நடித்தவனு அப்பெட்டி மகன் கித்தோ ஏழு ஒத்தாரி இல்ல தண்ட கித்து பேரை கடை இட்டில்ப்பா கணபதி குத்தங்க இல்லே குத்தீவ்னி யாவ நன் மகனாத ஒன் கித்த பந்து யாக்காத்த வந்து சொல் கேள்வல்ல ஒே மாதேனு அந்த இல்ல மல்மாத ஜாக்கி வியாபார தந்திரே ப்ளான் ப்ளான்

ಬದುಕೋದಾರ ಹೇಳಕ್ ಬಂದ್ರೆ ಹಿಂಗ್ ಇಟ್ಕೊಂಡ್ ಹಿಂಗ ಬದುಕೋದಾರ ಹೇಳ್ಕೊಡೋದು ಇದು ನಿಮ್ ಕಾಲ ಅಲ್ಲ ತಳ ತಳ ಅಂತ ಹೊಳಿಯೋ ಸ್ಟೀಲ್ ಪತ್ರೆ ಮುಂದೆನೆ ಕಂಚು ಇಟ್ಟಾಳೆನೆ ಕಂಬಳಿ ಹೋಗ್ಬಂದ್ ಮೂಲ ಬಿದ್ದಿರುವಾಗ ಈ ನೀನ್ ಪುಟ್ಕಾಸಿ ಮಣ್ಣಿನ ಮಾಡ್ತೇನ ಯಾವ ನನ್ ಮಗ ತಾನು ತಗೊಳಕ್ ಬರ್ತಾನೆ ನೀನೇ ಹೇಳು ಈ ಕಾಲದಲ್ಲಿ ಬಾಳ್ಬೇಕು ಅಂದ್ರೆ ಕಾಲಕ್ ತಕ್ಕಂತೆ ವೇಷ ವೇಷಕ್ ತಕ್ಕಂತೆ ಭಾಷೆ ದೇಶ ದ್ವಾಸೆ ಭಾಷೆ ಏನ್ ಒಂದು ಅರ್ಥ ಆಯ್ಕಿಲ್ಲ ಅದೇನ್ ಬಿಡ್ಸಿ ಹೇಳ ನೀನ್ಗೋಗ ಹೇಳ್ತೀನಲ್ಲ ಈ ಪಟಾಪಡಿ ಕಡ್ಡಿ ಗದ್ದಲ್ಲಿ ರಂಗು ರಂಗಿಲ್ಲ ಸೀರೆ ಬರ್ಬೇಕು ಆ ನಾಳೆ ಹಿಂದ್ ನನ್ ಸೀರೆ ಉಟ್ಕೊಂತೀಯಾ ನೀ ಸೀರೆ ಉಟ್ಕೊಂಡ್ರೆ ಯಾವ ನಾಯಿ ಮತಕ್ಕತ್ತದೆ ನಾನ್ ಹೇಳಿದ್ದು ನೀ ಬಂದ್ಮೇ ನೀ ಹೆಂಡ್ರನ್ ಕೊಡ್ಸು ಅಂತ ಆರೋ ನಿನ್ ವ್ಯಾಪಾರಕ್ಕೆ ಅರಾ ಮತ್ತ ಹಂಗೇ ಮರ್ಯಾದೆ ಮರ ಜಾಗ ಅಲ್ ಮಲ್ಲ ಕಾಲಗಳ ಯಾಕೆ ಬಿಟ್ಟನಾ ಐಡಿಯಾ ಚೆನ್ನಾಗಿಲ್ಲ ಅಯ್ಯೋ ನಿನ್ ಐಡಿಯಾ ತಂದು ಹಳೆ ಎಗ್ರ ಬಡದ ಜಾಗ ಇನ್ನೊಂದ್ ಕಿತಾ ಏನಾರು ಐಡಿ ಇದೆಯಾ ಅಂತ ನನ್ನ ಸವಾಸ ಸಾವ ಬಂದ್ರು ಕಿತ್ ಕುಡ್ತು ನಿನ್ನ ಮಂಡ್ಯ ಗೋಲ್ಕುಮಾರ ತೊಳಿತಲ್ಲ ಕಚ್ಕ ತೊಡ್ದು ಮಡಿಕೆ ಕುಟ್ಬಿಡ್ತೀನಿ ಏನಮ್ಮ ನಾನ್ ವ್ಯಾಪಾರ ಕೂತ್ಕೊಂಡ್ರೆ ನಂದೈ ಶೆಟ್ಟಿ ಅಂಗಡಿಲಿ ಇಕ್ರಮಾದಿತ್ಯ ಕೂತ್ಕೊಂಡಂಗೆ ಬೋ ಚೆನ್ನಾಗಿ ವ್ಯಾಪಾರ ಆಯ್ತದೆ ಅಂದೆ ನೀನ್ ಮಾರೇನ ಒತಾರ ಒಬ್ಬ ತಿರ್ಬೋಕಿ ನನ್ ಮಗನು ನೋಡ್ಲೇ ಇಲ್ಲ ನೀನು ಮಾತು ಕೇಳಿ ಮಡಿಕೆ ಮಗ ನಂತರ ಮಗತ್ಕೊಂಡ್ರೆ ಯಾವ ಬರ್ತಾನೆ ವ್ಯಾಪಾರ ಮಾಡಕ್ಕೆ ನೀನ್ ಬಿಟ್ಕೊಂಡು ಕುಡಿಕ್ಯಾ ಬಿಟ್ಕೊಂಡು ಕುಡಿಯಕ್ಕೆ ನನ್ಗೆ ಮುಚ್ಚ ವ್ಯಾಪಾರ ಅಲ್ಲು ಬಾಯಿ ಬಿಟ್ಕೊಂಡು ಮಾಡ್ಬೇಕು ವ್ಯಾಪಾರನ ಬೀದಿಗೆ ನೀ ಬಿಸಿಲು ಕಾಯಿ ಬೇಡ ಆಯ್ತಲ್ಲ ಅದೇನ್ ಚಮಕ್ಕಿಂದ ವ್ಯಾಪಾರ ಮಾಡ್ತೀವಿ ಮಾಡು ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು ತಂದೆ ಅಲ್ಲ ಈಗ ನೋಡೋಣ ಒಳ್ಳೆ ಪರ್ಚೆಗೆ ಬಂದಾಗ ಬಂದ್ಬಿಟ್ಟಿದ್ರಿ ಏನ್ ಸಮಾಚಾರ ಮಾರ್ಕೆಟ್ ಒಳಕಾಯವರೆಗೂ ಸಂಪಾದನೆ ಮಾಡಕ್ ಆಗ್ತಿರ್ಲಿಲ್ಲ ನಿನ್ನ ಕೈಯಲ್ಲಿ ಈಗ ಯಾಕಂಬಿಟ ಅಬಾಬಾ ಅಬಾ ಬಾ ಒಂದ್ ವರ್ಷದಿಂದ ಮೂಲೆಯಲ್ಲಿ ಮುಡಿಕೆಯಲ್ಲಿ ಇದ್ದಿ ತೂತ್ ಪಡಿಕೆಲ್ಲ ಒಂದೇ ದಿವಸ ಖಾಲಿ ಆಗ್ಬಿಡ್ತಲ್ಲ ಪಾರ್ಶಿವಿ ಶಿವ ಆ ಹೆಡ್ಲೂನು ಮಣ್ಣಿನ ಮುದ್ದೆಯಲ್ಲಿ ಅದೇನ್ ಕರಾಮರ್ತಿಟ್ಟಿದ್ಯೋ ಪರಮಾತ್ಮ ಮುಂದಿನ ಜನ್ಮ ಅಂತ ಒಂದಿದ್ರೆ ಎಲ್ ಡಿಡಿ ಬಣ್ಣ ಜಾಸ್ತಿ ಹಾಕ್ಬಿಟ್ಟು ನನ್ನ ಏನ್ ಮಾಡಿ ಭೂಲೋಕ ಕಲ್ಸ್ಬಿಡು ಈ ಊರ್ ನನ್ ಮಕ್ಕಳೆಲ್ಲ ಜಲ್ ಸುರ್ಸ್ಕೊಂಡು ನಾನ್ ಬೆನ್ನ ನಿನ್ಗೆ ಇಷ್ಟ ಹಂಗ ಮಾಡ್ತೀನಿ